ಇಷ್ಟೊತ್ತಾದ್ರೆ ಬರ್ಬೇಕಾಗಿತ್ತು, ಇನ್ನ ಬರಲ್ಲ ದೋಸ್ತ.
ಏ ಪಾಂಡ್ಯ,
ಏನ್ ನೌನ ಸಾವಕಾಶ ಬಿಡಿಲಿ.
ಎಲ್ಲ ಕಿನ ಬರಲ್ಲ.
ಏ ನಾನೇನ್ ಗೊತ್ತಾ, ಬರ್ತಾ ತಡಿ, ಟೈಮ್ ಆಗೈತಿ, ಸದ್ ಬರ್ಬೋದ, ತಡ್ಕೊಂಟ.
ದೋಸ್ತ, ಬರೀ ನೋಡ್ತಿ ನಗತಿ ಮನಿ ಕಡೆ ಹೊಕ್ಕಿ. ಆಕಿ ಯಾವಾಗ ಪ್ರಪೋಸ್ ಮಾಡವ, ಯಾವಾಗ ವಿಡಿಯೋ ಕಾಲ್ದಾಗ ಮಾತಾಡವ ನೀ ಹೇಳ.
ತಡಿಲಿ ದೋಸ್ತ, ಇವತ್ ಬರ್ಲಿ, ಹೊಲ ಒಲಿ ಬದು ಒಲಿ, ಇವತ್ ಪ್ರಪೋಸ್ ಮಾಡೇ ಮಾಡ್ತನ. ಅವ್ರ್ ಬಂದ್ರು ಇವ್ರ್ ಬಂದ್ರು ತಲಿ ಕೆಡ್ಸೋಳಂಗಿಲ್ಲ. ಇವತ್ತ ಪ್ರಪೋಸ್ ಮಾಡುದಂದ್ರ ಮಾಡುದ ಇವತ್ತ.
ದೋಸ್ತ, ಹೊಲ ಹೋಲಿ ಬದು ಹೋಲಿ ಅಂತಿ, ನಿಂದ್ ಹೊಲ ರೇಟ್ ಐತಿ ಹೇಳಪ್ಪ.
ದೋಸ್ತ, ನಮ್ದ ಚಿಕ್ಕು ಪಡ ಐತ್ಲಿ ಶಾರದಾ ಗೌಡ್ರದು.
ಹೊಲ ಮಗನ ಬರ್ಲಿ ಹಂಗಾರ ಗೌಡ್ ಹೊಲ ಈಗ ಹೇಳ್ತನವ್ರಿ.
ದೋಸ್ತ ಹಂಗ ಮಾಡ್ಬ್ಯಾಡ್ಲಿ ದೋಸ್ತ್ ನೀ.
ಯಾಕೆ ದೋಸ್ತ ಕಾಲ್ ಇಡಾಯ್ತಿ?
ಗೌಡ್ರ ಹೊಲ ಲೇ ದೋಸ್ತ, ಹಂಗ ಏನು ಮಾಡಿ ಗಿಡಿ ಚಲೋ ತಂಗ ದುಡ್ಕೊಂಡ್ ತಿನ್ನತ್ತೀವಿ, ಅದನ್ನ ಬಿಡಿಸಿ ಗಿಡ್ಸಿಲ್ಲ ನೀನ್ ಅವ್ನ.
ಮತ್ ಮಗನ ಇಟ್ಟೋತನ ದೊಡ್ಡ ಹವಾನ್ಕಿನ ಹೇಳಿದಿ.
ಬರಾ ತಡಿಯೋ ದೋಸ್ತ್, ಬರ್ತಾ ತಡಿ ನೋಡುನು.
ಲೇ ದೋಸ್ತ, ಏನ್ರ ಹುಡುಗಿ ಹುಡುಗಿ ಲಪ್ಟ ಆದಂತಕೋ ನನ್ ಕರಿಯ ಬರ್ತನ.
ಹಾ, ಹಂಗಾರೆ ಈಗ ನಮ್ ಊರ್ ಡಾನ್ ಈಗ ನೀ.
ಡಾನ್ ಮಗನ ನಾ ಈಗ.
ಇಲ್ಲ ಬಡಿಸಿ ಮಗ ಮುಗ್ನಾಗ ಸುಮ್ನ ತಕ್ಕೋ ಫಸ್ಟ್.
ಯಾಕ್ ಬಿಡ, ಯಾಕ್ ಬಿಡಾಕತ್ತೀನಿ ನನ್ ನೀನ?
ನೋಡ್, ಫೋನ್ ಹಚ್ಚಿದ್ರ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ ಕೆಸಿಂದ ಮನ್ಯಾಗ ಮಕ್ಕಳು ಸುಳಿ ಮಗ ನೀನು. ಮತ್ತ ಡಾನ್ ಆತ ಊರಾಗ.
ಮಗನ ಕೆಲಸ ಇದ್ದಾಗ ಫೋನ್ ಹಚ್ತೀರಿ, ಕೆಲಸ ಬಿಟ್ಟು ಬರೋಣ ನಾವ. ಕೆಲಸದಾರ ಫೋನ್ ಹಚ್ಬೇಕು, ಬರ್ತೀವಿ.
ಗೊತ್ತೈತೆ ಹೇಳಿ ಮಗನ, ನಿನಗ್ ಬಡಿತಾರ ಅಂತೇಳಿ ಫೋನ್ ಸ್ವಿಚ್ ಆಫ್ ಮಾಡಿ ಮನ್ಯಾಗ ಮುಕ್ಕೋತಿಲ್ಲ ಮಗನ, ಮತ್ತ ಡಾನ್ ಲೇನಿ.
ನನಗ್ ಬಡಿತಾರ ನಮ್ಮ ಮಾವಿರು ಮಟ್ಟ ಮಗನ, ಯಾ ಮಗನ ಮುಟ್ಟಂಗಲ್ಲ ನನ್ನ. ಒಬ್ಬೊಬ್ಬನ ನೋಡಿಲಿ ಸುಮ್ಮ ಫೋನ್ ಹಚ್ಚ, ಏನ್ರ ಲಪ್ಟ ಆದ್ರ ಬರ್ತನ ಆಗಿಂದಾಗ.
ಬಿಡಲೇ ಬಿಡ, ನೋಡ್ ಬರೀ ಇಂತಾವ ದೊಡ್ಡ ದೊಡ್ಡ ಗೋಳ ಮಾತು ಒಗಿಬೇಡ ಅತ್ತನಿ.
ಒಳ್ಳ ನನಗ ಬಾಲ್ಯ ಮಗನ ಬಾ.
ಗೊತ್ತೈತೆ ಹೇಳಿ ಮಗನ, ಗೊತ್ತೈತ್ ಬಿಡ, ಒಗಿಬೇಡ ನನ್ ಮುಂದ್ ದೊಡ್ಡ ದೊಡ್ಡ ನೀ.
ಹ್ಮ್ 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 ಬರ್ತಾಳಿಲ್ ನೋಡ್ಲಿ ಆಕಿ.
ತಡಿಯೋ ದೋಸ್ತ, ನೋಡಾತ ನಾನು ಬರ್ತಾ ತಡಿಯಕಿ, ನೀ ಯಾಕೆ ಹಿಂಗ್ ಮಾಡಾಕತ್ತಿ?
ಬರ್ತಾಳಿಲ್ ನೋಡ್ಲಿಪ್ಪ ಆಕಿ.
ತಡಿಲೇ ದೋಸ್ತ್, ಬರುವಾಳಕಿನ ಇನ್ ಯಾಕೆ ಹಿಂಗ್ ಮಾಡತ್ತಿ ತಡಿಯೋ.
ಎಷ್ಟೊತ್ ಕುಂದ್ರುದ್ಲಿಪ್ಪ, ಕುಂತ ಜಾಗದಾಗ ಕುಂತ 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 ಬ್ಯಾಸರ ಆಗೈತಿ. ಏನ್ ಬರುವಂಗ್ ಕಾಣೋದಿಲ್ಲ, ಏನ್ ನಮ್ ಬಿಡುವಂಗ್ ಕಾಣೋದಿಲ್ಲ, ಕುಂತ್ರ ಆತ್ ಬಿಡ.
ಅವನ ಇನ್ನ ಬರುವಾಳು, ಕೆಟ್ಟ ಬ್ಯಾಸರ ಒಂದ್ ಆಗಾಕತ್ತಿ ನನಗ. ಸೂರ್ಯ ಒಂದ್ ಮುನಗಾಕ ಬಂದ. ಹ್ಞೂ ಅವ್ನ್ ದೋಸ್ತ, ಬಹುಶಃ ಹೇಳಾಕತ್ತೈತಿ, ಅದಕ್ಕಿ ಪೈಖಾನಿಗೆ ಮನಿಗೆ ಪೈಖಾನಿಗೆ ಮನಿಗೆ ಅಡ್ಡಾಡೋ ಸಲುವಾಗಿ ಇನ್ನ ಬಂದಿಲ್ಲ ಆಕಿ.
ದೋಸ್ತ, ಕರೆಕ್ಟ್ ಹೇಳಿದ್ ನೋಡಿ ನೀನು.
ದೋಸ್ತ ಇವತ್ತಕ್ಕಿ ಬರುವಂಗ ಕಾಣುವಂಗಲ್ಲ, ನಾಳೆ ಬರುಂಬಲ್ಲೆ ದೋಸ್ತ.
ಹ್ಮ್. ಹ್ಮ್. ನಾಳೆ ಗಿಳಿ ಅಂದೆ ಅಂದ್ರ ಚಪ್ಪಲ್ ಹರಿವಂಗ ಬೂಡ್ತೀನಿ ನೀನು ಮತ್ತೆ. ಒಟ್ಟ ನಾಳೆ ಕರಿಯಾಕ ಹೋಗ್ಬೇಡ ನನ್ನ.
ದೋಸ್ತ ನಾನು ಜೀವಲೇನಿ, ನನ್ನ ದೋಸ್ತ ಅಲ್ಲ ನೀ ಕುಚ್ಚಿಕೋಲೆ ದೋಸ್ತ.
ಹಾ.
ನಾಳೆ ಕರೆದ್ರ ಬಾಪ, ನಾಳೆ ಒಂದ್ಸಲ.
ಅಲ್ಲಿ ನೋಡ್ಲಿ.
ನೋಡ್ ಎಲ್ಲಾರು ನೋಡ್ಲಿ, ನೋಡಿ ನೋಡಿ ಸಾಕಾಗತ್ತು ಮಾರಿ ನನಗೆ.
ಅಲ್ಲಿ ನೋಡ್ಲಿ.
ನೀ ಎದಕ್ ಬಿಡಿ ಅಂತ ಅಂದ್ರೆ ಹೇಳ.
ಅಲ್ಲಿ ನೋಡ್ಲಿ.
ಹೌದಲ್ಲಿ ದೋಸ್ತ, ಬರಾಕತ್ತಾಳಲ್ಲಿ, ಬರ್ತಾಳ ಅಂತ ಹೇಳಿದ್ನಿಲ್ಲ ಮಗನ. ನೋಡ್ಗ ನೋಡ್, ಬಂದ್ರ ಇಲ್ಲ ನೋಡ.
ನೀ ಇಷ್ಟ ಯಾಕೆ ಬಡಿಯಾಕತ್ತಿಲಿ? ಹಾ, ಬರ್ಲಿಲ್ಲ ಅಂದ್ರು ಬಡಿತಿ, ಬಂದ್ರು ಬಡಿತಿ, ಸಾವಿರ ಹೊಡಿ ನನ್ನ ಜೀವನ ಸಾಕಾಗೈತಿ.
ದೋಸ್ತ ಹಂಗೇನ್ ತಪ್ಪು ತಿಳ್ಕೊಬೇಡ ಬಾ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು, ಇದು ರಂಭೆ ಮೇನಕೆಯ ವಂಶದ ಬೆಡಗಿ ನೋಡು.
ದೋಸ್ತ, ಈಗ ಹೇಳೋಗ ಲೇಕಿಗೆ.
ತಡಿಲಿ ದೋಸ್ತ, ಹೇಳ್ತ ಒಟ್ಟ ಏನಾದ್ರು.
ಹೇಳೋ ಮುಚ್ಚಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ಹಲೋ ರೀ, ಬರ್ರಿ.
ಏ ಯಾರ್ರೀ ನೀವು ಹಿಂದಿಂದ ಬರಾಕತ್ತೀರಿ? ಏನ್ ಬೇಕು ನಿಮಗ?
ಸ್ವಲ್ಪ ಕಿವಿ ಕಿವಿ ಕೇಳ್ತಾವಿಲ್ರಿ ನಿಮ್ಮ ಒಟ್ಟ?
ಯಾಕೋ?
ನಿಮ್ ಹಿಂದಿಂದ ರೀ ರೀ ಅಂತ ಬಂದ ಬರತ್ತೇನ್ರಿ, ಕೇಳ್ಸವಲ್ದೇನ್ರಿ?
ಏ ಯಾರ್ರೀ ನೀವು? ನೋಡ್ರಿ, ಮತ್ ನಮ್ಮ ಅಣ್ಣನ ಮುಂದೆ ಹೇಳ್ತೀನಿ ನಾನು.
ಇವ್ರ ಅಣ್ಣನ ಮುಂದೆ ಹೇಳ್ತಾನ ಆತಾಳ ದೋಸ್ತಕಿ.
ನೀ ಹೆದರಬೇಡ ದೋಸ್ತ, ನಾ ಇರ್ತೀನಿ.
ನಾವು ಸಾವ್ಕಾಸುಗಳು ಯಾಕಿನ್ ಲಂಗ ಗಿಂಗ ಸಿಡ್ದತ್ತೆ ನೋಡಿಲ್ಲ ನನ್ ಹಿಂದ.
ಏ ಹೋಗ್ ಹೇಳ ಹೋಗ್ಲಿ ನೀನು ಸುಮ್ಮ.
ನೋಡ್ರಿ, ನಿಮ್ಮ ಅಣ್ಣಗಾರ ಹೇಳು, ನಿಮ್ಮ ಅಪ್ಪಗಾರ ಹೇಳು, ನಾನ್ತ್ರು ಅಂಜು ಮಗ ಅಲ್ಲ. ನಾ ನಾಲ್ಕು ದಿವ್ಸ ಆತ್ ನಿನ್ ಹಿಂದ ಅಡ್ಡಾಡಕತ್ತೆ. ಸುತ್ತಿ ಬಳಸಿ ಹೇಳಂಗಿಲ್ಲ, ಮಂದಿಗತ್ತೆ ಮೂರು ನಾಲ್ಕು ಮಾತಿಲ್ಲ ನಮ್ ಕಡೆ, ಸ್ಟೇಟ್ ಹೇಳತ್ತಾನೆ I love you.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡಬೇಡ ಆಯ್ತಾ?
ಹಲೋ ರೀ, ನಾ ಹೇಳಿದ್ಕರ ಹೊಳ್ಳಿ ಉತ್ತರ ಹೇಳ್ರಿ ಅದಕ್ಕ.
ಅಯ್ಯಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ,
ರೀ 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 ಸ್ವಲ್ಪ ನೋಡ್ರಿ ನೋಡ್ರಿ, ಏನ್ ಕಿವಿ ಕೇಳಿಸ್ತದಲ್ರಿ?
ಇಷ್ಟ ಇಲ್ಲ.
ಅಲ್ಲ, ನನ್ನ ಮಾತಿಗೇನ್ ಬೆಲೆನೇ ಇಲ್ಲ. ನಾ ಕೇಳಿದ ಉತ್ತರ ಹೇಳ್ರಿ ಹೊಳ್ಳೆ. ದೋಸ್ತ, ಚಾಕು ಗೀಕು ತೊಗೊಂಬಂದ್ ಕೈ ನೋಡ್ ಗಾಯ್ಲೆ ಕೈ ಕೋಕೋತನ ನೋಡ್ ಮತ್ತ. ನೋಡ್ರಿ ಇಲ್ಲಿಗ ದೋಸ್ತ, ಚಾಕು ಗೀಕು ಇದ್ರ ತಾಲೆ ದೋಸ್ತ ಕೈ ಕೋಕೋತನ.
ಚಾಕು ಮನ್ಯಾಗ ಐತ್ಲಿ.
ಚಾವಿಗೆ ಇದ್ರ ಏನಾರ ಇದ್ರ ತಾಲೆಪ್ಪ ಕೈ ಕೋಕೋತನ ಅವನು.
ಹೋಯ್ಲ ಐತ್ ನೋಡ್ ಚಾವಿ.
ನೋಡ್ರಿ ಇಲ್ಲಿಗ ಕೈ ಕೋಕೋತನ ಇಲ್ಲಿ ನೋಡ್ರಿ ನೋಡ್ರಿ ನನ್ನ ನೋಡ್ರಿ ಇಲ್ಲ ಕೊಯ್ಕೋತ ನೋಡ್ರಿ ಇಲ್ಲಿಗ ನೋಡ್ರಿ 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 ರಗತನ ಬರುವಲ್ಲ ದೋಸ್ತ.
ಏ ಹಿಂಗ್ಯಾಕ್ ಹೋಗ್ಕೊಳತ್ತಿ?
ಇದ್ ನೋಡಿ ಚೂಪರ ಮಾಡ್ಕೊಲೆ ದೋಸ್ತ,
ಚೂಪ್ ಮಾಡ್ಬೇಕ ಅದನ್ನ.
ಜಲ್ದಿ ಮಾಡ ನನ್ ಚೂಪ ಒಟ್ಟ ರಗತ್ತ ಒಂದ ಸಲ ಕೊಯ್ಯನ ರಗತ್ ಒಂದ ಬಿಡಕೋಣ
ಮಾಂಡ ಚೂಪ್ ಇಲ್ಲ, ಮಾಂಡ ತಗಲೆ ಮುಗಲೆ ಅದ ಚೂಪ್ ಆಗುದಿಲ್ಲ.
ತೊಂಬಲ್ಲಿ ದೋಸ್ತ ಇಲ್ಲಿ.
ಈಗ ಏನ್ ನಿನಗ್ ರಗತ್ ಬೇಕಾ?
ಹಾ
ಹೂವ ರಗತ್ತ.
ನೋಡ್ಗ ಕರ್ನ ರಗತ್ ಬರತತ್ರಿ ಇಲ್ಲಿ ನೋಡ್ರಿ.
ಹ್ಮ್, ನನ್ನ ಎಷ್ಟ್ ಲವ್ ಮಾಡಕತ್ತೀರಿ ನೀವು?
ಹ್ಞೂ ರೀ
ಹ್ಮ್, ಬಾಳ ಹೋಗತ್ತೇನ್ರಿ?
ಬ್ಲಡ್ ರೀ. ಹ್ಞೂ ರೀ.
ಆ ಅಡಕೆ ಅಲ್ಲ.
No, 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 no.
ಲೇ ದೋಸ್ತ,
ಏ ಅಟ್ಟಾಕ್ ಜೋರ್ಸಿ ಓಡ್ ಬರತ್ತೀವು.
ಅಲ್ಲಿ ನಿಮ್ ತಂಗಿ ಕಾರ್ಸಾಕತ್ತಾರ್ಲಿ.
ಯಾರ?
ಅವ್ ಪಾಂಡ್ಯ ಮತ್ ಮಂಜೆ.
ಎಲ್ಲಿ ಅದ?
ಅಲ್ಲಿ ಕಾರ್ಸಾಕತ್ತಾರ ನೋಡು. ಮತ್ ನಾ ಬೆಂಕಿ ಹಚ್ಚು ಕೆಲ್ಸ ಮಾಡುದಿಲ್ಲ ನೋಡಿ, ನನ್ ಕಣ್ಣಾರ ಅದಕ್ಕೆ ಹೇಳಾಕತ್ತೀನಿ.
ಹಾ, ನೀ ಹೇಳಿ ಅಂತ ಹೇಳಂಗಿಲ್ಲ ಬಾಲೆ. ಎಲ್ದಾರ್ಲಿ ಅವ್ರೆ?
ಅಲ್ಲದಾರ ಬಾ ಅಲ್ಲಿ, ಬಾ ಅಲ್ಲಿದಾರ ಬಾ ಅಲ್ಲಿ.
ಅಲ್ಲೇ ನಡಿಲಿ, ಎಲ್ದಾರ ಅವ್ರೆ? ನಡಿ.
ಹುಚ್ಚು ಇದ್ರಾಗು ಏನ್ ಮಜಾ ಐತ್ಲಿ ದೋಸ್ತ.
ಇಲ್ಲ ನೋಡ, ಇವನ ನೋಡ, ಇಲ್ಲ ನೋಡ, ಇವನ ನೋಡ, ಇವನ ನೋಡ.
ಯಾರ ಇವ? ಇವ?
ಹಾ.
ಏ ಯಾಕಲೆ ಸಣ್ಣಗ ಕಡಿತಾವನ?
ಏ ಯಾಕೋ ಏನಾತ?
ನಮ್ ತಂಗಿನ ಕಾಡಿಸ್ತಿ ಅಂತ ಮಗನ.
ಯಾರು ಯಾರ್ ನಿಮ್ ತಂಗಿ?
ನಮ್ ತಂಗಿ ಗೊತ್ತಲ್ಲ ಅಲ್ಲೇ ನಿಂಗೆ ಯಾರ ಅನ್ನೋದು?
ಏ ಗೊತ್ತಿಲ್ಲ ಮರ, ನೀ ಯಾರ ಕಾಲ ಹಿಡಿಯತ್ತಿ ಕೈತಿಗೆ?
ತಡಿ, ಗೊತ್ತಾಕತ್ ತಡಿಲಿ. ಇವ ಇಲ್ಲ.
ಏ ನಾನೇ ಹೇಳಿನ್ಲೇ, ನೀನ ಕಾರ್ಸಿ ನೋಡಪ್ಪ ಅಂತ ಬೆಂಕಿ ಹಚ್ಚು ಕೆಲ್ಸ ಮಾಡುದಿಲ್ಲ ನಾ. ಹಾ, ನಾನ್ ಮ್ಯಾ ಬರ್ಬೇಡ ನೀನ, ನಾ ನೋಡಿನಿ ಅಂತ ಹೇಳಾಕತ್ತೀನಿ.
ನೀಲೇ ನಾಯಿ ಕಕ್ಕ ತಿಂದ ವಾಂತಿ ಮಾಡು ಮಬ್ ಬಡಿಸಿ ಮಗ ಅದೀನಿ. ನಿಮ್ಮ ಅಪ್ಪನು ಹಂಗ, ನೀನು ಹಿಂಗ ಬೆಂಕಿ ಹಚ್ಚು ಕೆಲಸನ ಮತ್ತ ತಿಂದ ದಪ್ಪಗೆ ಮತ್ ನೋಡೇನು ಮತ್ತ ನನ್ನ ಬಿಡಕತ್ತೀನಿ.